ಇತ್ತೀಚೆಗೆ ಅತ್ಯಂತ ದೊಡ್ಡ ವಿವಾದವನ್ನು ಸೃಷ್ಟಿ ಮಾಡಿರುವ ಕೇಂದ್ರ ಸರ್ಕಾರದ ಉಮೀದ್ ಎನ್ನುವ ಆ್ಯಕ್ಟಿನ ವಿರುದ್ಧ ನಾಡಿನಾದ್ಯಂತ ಪ್ರತಿಭಟನೆಗಳು ನಡೆಯುತ್ತಾ ಇದೆ. ಅದು ಸಂಪುಟದಲ್ಲಿ, ಕೇಂದ್ರ ಸಚಿವ ಸಂಪುಟದಲ್ಲಿ ಅದನ್ನು ಯಾವುದೇ ರೀತಿಯ ಸಲಹೆ ಸೂಚನೆಗಳನ್ನು ಮತ್ತು ಅಲ್ಪಸಂಖ್ಯಾತ ವಿಭಾಗದ ಆತಂಕಗಳನ್ನು ಪರಿಗಣಿಸದೆ ಅದನ್ನು ಪಾಸ್ ಮಾಡುವ ಮಟ್ಟಕ್ಕೆ ಬಂದಿರುವುದು ದೇಶದ ಮುಸಲ್ಮಾನರಲ್ಲಿ ಅತ್ಯಂತ ದೊಡ್ಡ ಆತಂಕವನ್ನು ಸೃಷ್ಟಿ ಮಾಡಿದೆ. ವಕ್ಫ್ ಅಂತ ಹೇಳಿದರೆ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಒಬ್ಬ ವ್ಯಕ್ತಿಯು ತನ್ನ ಸ್ವಂತ ಸೊತ್ತನ್ನು ಧಾರ್ಮಿಕವಾದ ವಿಚಾರಗಳಿಗಾಗಿ ಸಮರ್ಪಿಸುವಂತಹ ಒಂದು ಪ್ರಕ್ರಿಯೆಯನ್ನು ವಕ್ಫ್ ಅಂತ ಹೇಳ್ತಾರೆ. ವಕ್ಫ್ ಎನ್ನುವ ಅರಬ್ಬಿ ಪದದ ಅರ್ಥವೇ ಸ್ಟಾಪ್ ಮಾಡುವುದು, ವಿಶೇಷವಾದ ಒಂದು ಕಾರ್ಯಕ್ಕಾಗಿ ಅದನ್ನ ರಿಸರ್ವ್ ಮಾಡುವುದು ಅಂತ ಅರ್ಥ. ಈ ವಕ್ಫ್ ಮುಸ್ಲಿಂ ಸಮುದಾಯದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಾಲದಿಂದಲೇ ನಡೆದು ಬಂದಿದೆ. ಅದರ ಪ್ರಕಾರ ಮುಸಲ್ಮಾನರು ತಮ್ಮ ಸ್ವಂತ ಸೊತ್ತನ್ನು ಧಾರ್ಮಿಕ ಆ, ಅಂದರೆ ರಿಲಿಜಿಯಸ್, ಪಯಸ್ ಆ್ಯಂಡ್ ಚಾರಿಟಿ ಈ ಮೂರು ಅರ್ಥಗಳಿಗಾಗಿ ಅದನ್ನವರು ವಿನಿಯೋಗ ಮಾಡ್ತಾರೆ. ಒಮ್ಮೆ ಒಂದು ವಸ್ತುವನ್ನು ವಕ್ಫ್ ಮಾಡಿದ ಮೇಲೆ ಅದು ಮತ್ತೆ ಕಾಲಕಾಲಕ್ಕೆ ಯಾವತ್ತೂ ಕೂಡ ಹಿಂಪಡೆಯಲು ಸಾಧ್ಯವಾಗದ ರೀತಿಯಲ್ಲಿ ಅದು ವಕ್ಫ್ ಆಗಿಬಿಡ್ತದೆ ಎನ್ನುವುದು ಮುಸಲ್ಮಾನರ ನಂಬಿಕೆ. ಈ ನಿಟ್ಟಿನಲ್ಲಿ ನಮ್ಮ ದೇಶದಲ್ಲಿ ಬ್ರಿಟಿಷರ ಆಳ್ವಿಕೆಯ ಕಾಲದಲ್ಲೇ ಮುಸ್ಲಿಂ ಸಮುದಾಯದವರು ಅದಕ್ಕೆ ಮೊದಲು ಅದರ ನಂತರ ಎಲ್ಲ ವಕ್ಫ್ ಮಾಡುವಂತಹ ಪರಿಪಾಠವನ್ನು ಬೆಳೆಸಿಕೊಂಡಿದ್ದರು. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಬ್ರಿಟಿಷರು ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಲ್ಲನ್ನು ತರುವಂತಹ ಪ್ರಯತ್ನವನ್ನು ಮಾಡಿದರು. ಸಾವಿರದ ಒಂಬೈನೂರ ಇಪ್ಪತ್ತ ಮೂರರಲ್ಲಿ ಸರಿಯಾಗಿ ಮುಸಲ್ಮಾನ್ ವಕ್ಫ್ ಆಕ್ಟ್ ಎನ್ನುವಂತಹ ಒಂದು ಒಂದು ಆಕ್ಟ್ ಅನ್ನು ಬ್ರಿಟಿಷ್ ಸರ್ಕಾರ ತಂದಿತ್ತು. ಆಮೇಲೆ ಸಾವಿರದ ಒಂಬೈನೂರ ನಲವತ್ತ ಏಳರ ಸ್ವಾತಂತ್ರ್ಯೋತ್ಸವದ ಬಳಿಕ, ಸ್ವಾತಂತ್ರ್ಯದ ಬಳಿಕ ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ಅಂದಿನ ಸರ್ಕಾರ ಸೆಂಟ್ರಲ್ ವಕ್ಫ್ ಆಕ್ಟ್ ಎನ್ನುವಂಥ ಒಂದು ಆಕ್ಟ್ ಅನ್ನು ತಂದಿತ್ತು. ಅದರಲ್ಲಿ ವಕ್ಫ್ ಆಕ್ಟ್ಗಳನ್ನು ಯಾವ ರೀತಿಯಲ್ಲಿ ಮ್ಯಾನೇಜ್ ಮಾಡಬಹುದು ಎನ್ನುವುದರ ಬಗ್ಗೆ ಸ್ಪಷ್ಟವಾದ ಉಲ್ಲೇಖಗಳನ್ನು ಕೊಟ್ಟು ಕೊಟ್ಟಿತ್ತು. ಅದರ ಆಧಾರದಲ್ಲಿ ರಾಜ್ಯಗಳಲ್ಲಿರುವ ವಕ್ಫ್ ಪ್ರಾಪರ್ಟಿಗಳನ್ನು ಮ್ಯಾನೇಜ್ ಮಾಡುವುದಕ್ಕಾಗಿ ಸ್ಟೇಟ್ ವಕ್ಫ್ ಬೋರ್ಡ್ಗಳು ಮತ್ತು ಅದನ್ನೆಲ್ಲ ಒಗ್ಗೂಡಿಸಿ ಅದಕ್ಕೆ ನೇತೃತ್ವ ಕೊಡುವಂತಹ ಸೆಂಟ್ರಲ್ ವಕ್ಫ್ ಕೌನ್ಸಿಲ್ ಅನ್ನು ಕೂಡ ರೂಪಿಸುವಂತಹ ಒಂದು ಕಾನೂನನ್ನು ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ಸರ್ಕಾರಗಳು ತಂದಿತ್ತು. ಆಮೇಲೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಆ ನಿಯಮಕ್ಕೂ ತಿದ್ದುಪಡಿ ಬಂತು. ಅದರ ನಂತರ ಎರಡು ಸಾವಿರದ ಹದಿಮೂರರಲ್ಲಿ ಮತ್ತೊಮ್ಮೆ ಅಮೆಂಡ್ಮೆಂಟ್ ಬಂತು. ಇದೆಲ್ಲವೂ ಕೂಡ ಸಾಮಾನ್ಯವಾಗಿ ನಮ್ಮ ವಕ್ಫ್ ಸ್ವತ್ತುಗಳನ್ನು ಯಾವ ರೀತಿ ಮ್ಯಾನೇಜ್ ಮಾಡಬೇಕು ಎನ್ನುವುದಕ್ಕೆ ಪೂರಕವಾಗಿತ್ತು. ಅದರ ಆಧಾರದಲ್ಲಿ ದೇಶದಲ್ಲಿರುವ ಎಲ್ಲ ರಾಜ್ಯಗಳಲ್ಲಿ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ರಾಜ್ಯ ವಕ್ಫ್ ಬೋರ್ಡ್ಗಳನ್ನು ಅಸ್ತಿತ್ವಕ್ಕೆ ತರಲಾಯಿತು. ಈ ವಕ್ಫ್ ಬೋರ್ಡ್ಗಳು ನಮ್ಮ ದೇಶದಲ್ಲಿ ಎಂಟು ಪಾಯಿಂಟ್ ಏಳು ಲಕ್ಷ ಪ್ರಾಪರ್ಟಿಗಳನ್ನು ಮ್ಯಾನೇಜ್ ಮಾಡ್ತಾ ಇದೆ. ಸುಮಾರು ಎಂಟು ಮುಕ್ಕಾಲು ಲಕ್ಷದಷ್ಟು ಸೊತ್ತುಗಳನ್ನು, ವಕ್ಫ್ ಆಸ್ತಿಗಳನ್ನು ದೇಶದಲ್ಲಿರುವ ಎಲ್ಲಾ ವಕ್ಫ್ ಬೋರ್ಡ್ಗಳು ನಿರ್ವಹಣೆ ಮಾಡ್ತಾ ಇದೆ. ಒಟ್ಟು ನಮ್ಮ ದೇಶದಲ್ಲಿ ಒಂಬತ್ತೂವರೆ ಲಕ್ಷ ಎಕರೆ ಭೂಮಿ, ಒಂಬತ್ತು ಪಾಯಿಂಟ್ ನಾಲ್ಕು ಲಕ್ಷ ಎಕರೆ ಭೂಮಿಗಳು ವಕ್ಫಿನ ಅಧೀನದಲ್ಲಿದೆ.
ಇದಕ್ಕೆ ಸರ್ಕಾರ ನಿಗದಿಪಡಿಸಿದ ಬೆಲೆ ಒಂದು ಕಾಲು ಲಕ್ಷ ಕೋಟಿ. ಒಂದು ಕಾಲು ಲಕ್ಷ ಕೋಟಿ ರೂಪಾಯಿನ ಪ್ರಾಪರ್ಟಿಗಳು ವಕ್ಫ್ನ ಅಧೀನದಲ್ಲಿದೆ. ರೈಲ್ವೆ ನಂತರ, ಇಂಡಿಯನ್ ಆರ್ಮಿ ನಂತರ ಅತ್ಯಂತ ಹೆಚ್ಚು ಭೂಮಿಯನ್ನು ಮ್ಯಾನೇಜ್ ಮಾಡುವ, ಸ್ವಾಧೀನಪಡಿಸಿಕೊಂಡು ಮ್ಯಾನೇಜ್ ಮಾಡುವಂತಹ ಒಂದು ಹೆಗ್ಗಳಿಕೆ ವಕ್ಫ್ ಬೋರ್ಡ್ಗೆ ಇದೆ. ಇಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕಾದ ವಿಚಾರ ಏನು ಅಂತ ಹೇಳಿದರೆ, ಈಗ ವಕ್ಫ್ ಬೋರ್ಡ್ನ ಅಮೆಂಡ್ಮೆಂಟ್ ಬಿಲ್ ಅನ್ನು ಯಾವ ರೀತಿ ನಮ್ಮ ಸರ್ಕಾರ ತಂದಿದೆ ಅಂತ ಹೇಳಿದರೆ, ಅದು ಯಾವತ್ತೂ ಕೂಡ ಸರ್ಕಾರ ನಮಗೆ ಮುಸಲ್ಮಾನಿಗೆ ಕೊಟ್ಟಂತಹ ಒಂದು ಭೂಮಿ ಅಲ್ಲ. ಸರ್ಕಾರ ಅಲ್ಪಸಂಖ್ಯಾತ ಸಮುದಾಯದ ಏಳಿಗೆಗಾಗಿ ಮೀಸಲಿಟ್ಟ ಭೂಮಿ ಅಲ್ಲ. ಮುಸ್ಲಿಂ ಸಮುದಾಯದ ಶ್ರೀಮಂತರು ಅವರ ಸ್ವಂತ ಸೊತ್ತನ್ನು ಧಾರ್ಮಿಕವಾದ ವಿಧಿವಿಧಾನಗಳಿಗೆ ಅನುಸರಿಸಿ ಅವರು ವಕ್ಫ್ ಮಾಡಿರುವಂಥದ್ದು. ಅದನ್ನು ನಿರ್ವಹಣೆ ಮಾಡಲಿಕ್ಕಾಗಿ ಬ್ರಿಟಿಷರು ಒಂದು ಆಕ್ಟ್ ಅನ್ನು ತಂದರು. ಸ್ವಾತಂತ್ರ್ಯದ ನಂತರದ ಕೇಂದ್ರ ಸರ್ಕಾರಗಳು ಅದರ ನಿರ್ವಹಣೆಗಾಗಿ ವಕ್ಫ್ ಬೋರ್ಡ್, ವಕ್ಫ್ ಕೌನ್ಸಿಲ್ ಅಂತಹ ಸ್ಟ್ಯಾಚ್ಯುಟರಿ ಬೋರ್ಡ್ಗಳನ್ನು ಅಸ್ತಿತ್ವಕ್ಕೆ ತಂದಿದ್ದೇ ವಿನಃ ಅದರಲ್ಲಿ ಬೇರೆ ಯಾರಿಗೂ ಯಾವುದೇ ರೀತಿಯ ಹಸ್ತಕ್ಷೇಪ ಮಾಡುವ, ಅದರ ಬಗ್ಗೆ ಮಾತನಾಡುವಂತಹ ಯಾವುದೇ ಹಕ್ಕುಗಳಿರುವುದಿಲ್ಲ. ಈಗ ತಂದಂತಹ ವಕ್ಫಿನ ಟೂ ತೌಸಂಡ್ ಟ್ವೆಂಟಿ ಫೋರ್ನ ಈ ಉಮೀದ್ ಅಂತ ಏನಿದೆ ಆ ಆಕ್ಟ್ ನಲ್ಲಿ ಆ United Waqf Management Empowerment Efficiency Development Act UMEED U M E D ಮಸೂದೆ ಜಾರಿಗೆ ತಂದಿದೆ. ಅದರಲ್ಲಿ ಈ ವಕ್ಫಿನ ಉದ್ದೇಶ ಏನು, ಅದರ ಯಾವ ಅರ್ಥಕ್ಕಾಗಿ ಅದನ್ನು ವಕ್ಫ್ ಮಾಡಲಾಗಿದೆ, ವಕ್ಫ್ ಮಾಡುವಂತಹ ಧಾರ್ಮಿಕ ವಿಧಿವಿಧಾನಗಳೇನು, ಅದಕ್ಕೆಲ್ಲದಕ್ಕೂ ಕೂಡ ತದ್ವಿರುವಾದ ರೀತಿಯಲ್ಲಿ ಆ ವಕ್ಫ್ ಬೋರ್ಡ್ಗಳಲ್ಲಿ ಮುಸ್ಲಿಮೇತರ ಸದಸ್ಯರನ್ನು ಕೂಡ ಸೇರಿಸುವ ರೀತಿಯಲ್ಲಿ, ಮುಸ್ಲಿಮೇತರ ಸದಸ್ಯರು ಬೋರ್ಡಲ್ಲಿ ಬಂದರೆ ತೊಂದರೆ ಅಂತ ನಾವು ಹೇಳ್ತಾ ಇರುವುದಿಲ್ಲ. ಮುಸ್ಲಿಮೇತರ ದೇವಾ ದೇವಾಲಯಗಳಲ್ಲಿ ಮ್ಯಾನೇಜ್ಮೆಂಟ್ ಅಂತ ಬಾಡಿಗಳಲ್ಲಿ ಅವರು ಮುಸಲ್ಮಾನರು ನೇಮಕ ಮಾಡುವುದಿಲ್ಲ. ಅಲ್ಪಸಂಖ್ಯಾತರ ಹಕ್ಕುಗಳನ್ನು ದಮನ ಮಾಡಿ ಅವರಿಗೆ ಭೀತಿಯ ವಾತಾವರಣ ಸೃಷ್ಟಿ ಮಾಡಿ ಇಂದಿನ ಕೇಂದ್ರ ಸರ್ಕಾರ ಯಾವುದೆಲ್ಲ ರೀತಿಯಲ್ಲಿ ಮುಸ್ಲಿಂ ಸಮುದಾಯದ ಹಕ್ಕುಗಳ ಮೇಲೆ ದಾಳಿ ಮಾಡ್ತಾ ಇದೆಯೋ ಅದರ ಮುಂದುವರಿದ ಭಾಗವಾಗಿ ಮಾತ್ರ ಇದನ್ನು ಕಾಣಲಿಕ್ಕೆ ನಮಗೆ ಸಾಧ್ಯ. ಆದ್ದರಿಂದ ನೂರಾರು ವರ್ಷಗಳಿಂದ ವಕ್ಫ್ ಎನ್ನುವ ಒಂದು ವಿಶಿಷ್ಟವಾದ ಪದ್ಧತಿಯ ಮೂಲಕ ಮುಸ್ಲಿಂ ಸಮುದಾಯದ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕವಾದಂತಹ ಅಭಿವೃದ್ಧಿಗಳನ್ನು ಮುಂದಿಟ್ಟುಕೊಂಡು ವಕ್ಫ್ ಬೋರ್ಡ್ಗಳ ಅನುದಾನವನ್ನು ಕೊಟ್ಟು ಅದಕ್ಕೆ ಬೇಕಾದ ಸಲಹೆಗಳನ್ನು ಕೊಟ್ಟು ಮಾರ್ಗದರ್ಶನವನ್ನು ಕೊಟ್ಟು ಮುಂದುವರಿಯುವಾಗ ಏಕಾಏಕಿ ಆ ವಕ್ಫ್ ಬೋರ್ಡಿನ ಮತ್ತು ವಕ್ಫ್ ನಿಯಮಗಳ ಕತ್ತನ್ನು ಹಿಸುಕಿ ಅದನ್ನು ಇನ್ನಷ್ಟು ದುರ್ಬಲಗೊಳಿಸಿ ಮುಸ್ಲಿಂ ಸಮಾಜ ಎಲ್ಲ ಅರ್ಥದಲ್ಲೂ ಕೂಡ ಹಿಂದುಳಿದಿದೆ. ನಿಮ್ಗೆಲ್ರಿಗೂ ಗೊತ್ತಿದೆ. ಸಾಚಾರ ವರದಿಯಲ್ಲಿ ಮುಸ್ಲಿಂ ಸಮುದಾಯದ ಆ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ವಿಚಾ ವಿಚಾರಗಳ ಬಗ್ಗೆ ಏನೇನು ವರದಿಗಳನ್ನು ಕೊಟ್ಟಿದ್ದಾರೆ ಅನ್ನೋದು ಕೂಡ ನಿಮ್ಗೆ ಗೊತ್ತಿದೆ. ಆಗಿರುವಾಗ ನಮ್ಮದೇ ಸಮುದಾಯದವರು ಅವರದೇ ಸಮುದಾಯ ತಮ್ಮದೇ ಸಮುದಾಯದ ಉನ್ನತಿಗಾಗಿ ನೀಡುವಂತಹ ಈ ವಕ್ಫ್ ಆಸ್ತಿಯನ್ನು ಕೂಡ ಕಂಟ್ರೋಲ್ ಮಾಡಿ ಅದರಲ್ಲಿ ಹೊಸ ಹೊಸ ನಿಯಮಗಳನ್ನು ತಂದು, ಈಗಾಗಲೇ ನೀವು ಕೇಳಿದ್ದೀರಿ, ಆರು ತಿಂಗಳೊಳಗೆ ಯಾವುದೇ ದಾಖಲೆಗಳನ್ನು ಕೊಡಲು ಸಾಧ್ಯವಾಗದ ವಕ್ಫ್ ಪ್ರಾಪರ್ಟಿಗಳನ್ನು ವಕ್ಫ್ ಅಲ್ಲ ಅಂತ ತೀರ್ಮಾನ ಮಾಡುವ ಅಧಿಕಾರ ಕೂಡ ಸರ್ಕಾರಕ್ಕೆ ಅಂತ ಹೇಳುವಾಗ ಅನೇಕ ಕಾರಣಗಳಿಂದ ಹಲವಾರು ಮಸೀದಿಗಳು, ಹಲವಾರು ದರ್ಗಾಗಳು, ಹಲವಾರು ಕಬರ್ಸ್ಥಾನಗಳು, ಹಲವಾರು ಮದ್ರಸಾಗಳು ಸಾಕಷ್ಟು ಕಾಗದ ಪತ್ರಗಳ ಕೊರತೆಯಿಂದಾಗಿ ಅಲ್ಲೇ ಅದು ಬಾಕಿಯಾಗುವಂತಹ ಸನ್ನಿವೇಶಗಳು ಬಂದಿದೆ. ಹೀಗಿರುವಾಗ ಅಂಥದ್ದನ್ನೆಲ್ಲ ಕಬ್ಜು ಮಾಡಿಕೊಂಡು ಇರುವ ಮಸೀದಿಗಳನ್ನು, ಮದ್ರಸೆಗಳನ್ನು ಒಡೆಯುವಂತಹ ಒಂದು ಪ್ರಯತ್ನಕ್ಕೆ ಸರ್ಕಾರಗಳು ಕೈ ಹಾಕಿದರೆ.